ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ಹೇಗೆ ನಕ್ಷತ್ರಗಳು ಆಕಾಶದಲ್ಲಿ ಯಾವಾಗಲೂ ಮಿನುಗುತ್ತಿರುತ್ತವೆ, ಈ ಮಿನುಗು ತಾರೆಗಳ ಬಗ್ಗೆ ಕವನವನ್ನು ಬರೆದರೆ ಎಷ್ಟು ಚೆನ್ನಾಗಿರುತ್ತದೆ ಎನ್ನುವುದನ್ನು ನಾನು ಈ ಕವನದ ಮೂಲಕ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಮಿನುಗುವ ತಾರೆ. ಬೆಳದಿಂಗಳ ಬೆಳಕಿನಲ್ಲಿ ಮಿನುಗುವ ಚುಕ್ಕಿ ತಾರೆಗಳು ನಮ್ಮ ಮೊಗದಲ್ಲಿ ಅರಳುತ್ತಿರಬೇಕು ಮುಗುಳು ನಗೆಗಳು. ನಮ್ಮ ಮೊಗದಲ್ಲಿ ಅರಳುತ್ತಿರಬೇಕು ಮುಗುಳು ನಗೆಗಳು. ಕತ್ತಲು ಆವರಿಸಿದಾಗ ಬೆಳಕನ್ನು ನೀಡುವುದು ಚುಕ್ಕಿ ತಾರೆಗಳು. ಕತ್ತಲು ಆವರಿಸಿದಾಗ ಬೆಳಕನ್ನು ನೀಡುವುದು ಚುಕ್ಕಿ ತಾರೆಗಳು. ಅದೇ ರೀತಿಯಾಗಬೇಕು ಮಾನವನ ಗುಣದ ಪ್ರಕಾಶವು. ಪುಟ್ಟ ಮಗುವಿಗೆ ಊಟ ಮಾಡಿಸಲು ಮಿನುಗುವ ತಾರೆಗಳಿಂದ ಸಹಾಯ. ಮಿನುಗುವ ತಾರೆಗಳನ್ನು ತೋರಿಸಿ ಊಟ ಮಾಡಿಸಲು ಅಮ್ಮಂದಿರ ಉಪಾಯ. ಮಿನುಗುವ ತಾರೆಗಳನ್ನು ತೋರಿಸಿ ಊಟ ಮಾಡಿಸಲು ಅಮ್ಮಂದಿರ ಉಪಾಯ. minuguva taaregalu ಒಂದು ರೀತಿಯಲ್ಲಿ ಅದ್ಭುತ. minuguva taaregalu ಒಂದು ರೀತಿಯಲ್ಲಿ ಅದ್ಭುತ. ತಾರೆಗಳನ್ನು ನೋಡಿದರೆ ಖುಷಿಯಾಗುತ್ತದೆ ಜೀವನ ಪರ್ಯಂತ. ಸ್ವಲ್ಪ ಗಂಟೆಗಳ ಕಾಲ ಮಿನುಗಿ ಎಲ್ಲರನ್ನು ಸಂತೋಷಗೊಳಿಸುವವು minuguva taaregalu. ವರ್ಷವಿಡೀ ಬದುಕಿ ಯಾವ ಮನಕ್ಕೆ ನೋವು ಉಂಟು ಮಾಡಲಿಲ್ಲ ಹೇಳು. ವರ್ಷವಿಡೀ ಬದುಕಿ ಯಾವ ಮನಕ್ಕೆ ನೋವು ಉಂಟು ಮಾಡಲಿಲ್ಲ ಹೇಳು. ಒಮ್ಮೆ ನಿನ್ನ ಆ ಮನವ ಕೇಳಿ ನೋಡು. ಒಮ್ಮೆ ನಿನ್ನ ಆ ಮನವ ಕೇಳಿ ನೋಡು. ಆವಾಗ ನಿನಗನಿಸುವುದು ನನಗಿಂತ ಮಿನುಗುವ ತಾರೆಗಳೇ ಮೇಲೆಂದು. ಆವಾಗ ನಿನಗನಿಸುವುದು ನನಗಿಂತ ಮಿನುಗುವ ತಾರೆಗಳೇ ಮೇಲೆಂದು. ಈ ನನ್ನ ಕವನಗಳು ನಿಮಗೆ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಬೇಕೆಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ. ಯಾರಿಗೆಲ್ಲ ನಕ್ಷತ್ರಗಳೆಂದರೆ ತುಂಬ ಇಷ್ಟ, ನಕ್ಷತ್ರವನ್ನು ನೋಡಿ ಯಾರೆಲ್ಲ ಆನಂದಿಸುತ್ತೀರಿ, ಹಾಗೆ ನಕ್ಷತ್ರದ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ನಿಮ್ಮ ಮನವನ್ನು ಗೆಲ್ಲಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.